ನಮಸ್ಕಾರ. ಈ ರಾಶಿ ನಕ್ಷತ್ರದವರು ಮುಟ್ಟಿದ್ದೆಲ್ಲ ಚಿನ್ನ ಇನ್ನು ಮುಂದೆ ಖಂಡಿತವಾಗ್ಲು ದೇವರಾಣೆಗೂ ಸತ್ಯ. ವಿಡಿಯೋನ ಪೂರ್ತಿ ನೋಡ್ತಾ ಹೋಗಿ, ಎಲ್ಲೂ ಸ್ಕಿಪ್ ಮಾಡೋಕ್ಕೆ ಹೋಗ್ಬಿಡಿ. ಮೊದಲು ಹೊಸದಾಗಿ ವಿಡಿಯೋ ನೋಡ್ತಾ ಇದ್ದವರು, ಮೊದಲನೇ ಬಾರಿ ವಿಡಿಯೋ ನೋಡ್ತಾ ಇದ್ದವರು ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ನೋಡ್ರಿ, ಎಸ್ಪೆಷಲಿ ಈ ರಾಶಿ ನಕ್ಷತ್ರದವರಿಗೆ ಇನ್ನು ಮುಂದೆ ಮುಟ್ಟಿದ್ದೆಲ್ಲ ಚಿನ್ನ, ದೇವರಾಣೆಗೂ ಸತ್ಯ. ವಿಡಿಯೋನ ಪೂರ್ತಿ ನೋಡಿ, ವಿಶ್ಲೇಷಣೆ ಕೊಡ್ತಾ ಹೋಗ್ತೀನಿ. ಅದಕ್ಕಿಂತ ಮುಂಚೆ ಎಲ್ಲರೂ ಕಷ್ಟಪಟ್ಟು ಬೆವರು ಸುರಿಸಿ ಉದ್ಯೋಗ, ವ್ಯಾಪಾರ, ವ್ಯವಸಾಯ, ಕೃಷಿ ಮಾಡಲೇಬೇಕು. ಸುಮ್ಮನೆ ಕೂತ್ಕೊಂಡ್ರೆ ಆಕಾಶದಿಂದ ದೇವರಾಣಿ 500 ರೂಪಾಯಿ ನೋಟುಗಳು ಉದುರಲ್ಲ, ಇದಂತೂ ಸತ್ಯ. ಎರಡನೇದು, ಎಸ್ಪೆಷಲಿ ಈಗ ಹೇಳ್ತಾ ಹೋಗ್ತೀನಿ ನೋಡಿ ಯಾವ್ಯಾವ ರಾಶಿ ನಕ್ಷತ್ರದವರು ಅಂತ. ಈ ವೃಷಭ ರಾಶಿ ರೋಹಿಣಿ ನಕ್ಷತ್ರ, ವೃಷಭ ರಾಶಿ ಮೃಗಶಿರ ನಕ್ಷತ್ರ, ಕುಂಭರಾಶಿ ಧನಿಷ್ಠ ನಕ್ಷತ್ರ, ಕನ್ಯಾ ರಾಶಿ ಚಿತ್ತಾ ನಕ್ಷತ್ರ. ಇವರಿಗೆ ಎಸ್ಪೆಷಲಿ ಇವರು ಈ ಕುಂಭ ಲಗ್ನದಲ್ಲಿ ಹುಟ್ಟಿ ಗುರು ಎರಡನೇ ಮನೆ ಮೀನ ರಾಶಿ ಅಥವಾ ಧನಸ್ಸು ರಾಶಿಯಲ್ಲಿ ಗುರು ಕುಂತಿರಬೇಕು. ಇದರದ್ದು ದಶಾಭುಕ್ತಿ ನಡಿಬೇಕು. ಇನ್ನು ಮಿಥುನ ರಾಶಿ ಪುನರ್ವಸು ನಕ್ಷತ್ರ, ಕಟಕ ರಾಶಿ ಪುನರ್ವಸು ನಕ್ಷತ್ರದವರಿಗೆ ಸಿಂಹ ಲಗ್ನ ಆಗಿರಬೇಕು. ಎರಡನೇ ಮನೆ ಕನ್ಯಾ ರಾಶಿಯಲ್ಲಿ ಬುಧ ಅಥವಾ ಮಿಥುನ ರಾಶಿಯಲ್ಲಿ ಬುಧ ಕುಂತಿರಬೇಕು. ಇದರದ್ದು ದಶಾಭುಕ್ತಿ ನಡಿಬೇಕು. ಇನ್ನು ಕಟಕ ರಾಶಿ ಪುಷ್ಯ ನಕ್ಷತ್ರದವರಿಗೆ ಕಟಕ ಲಗ್ನನೇ ಆಗಿ ಶುಕ್ರ ಎರಡನೇ ಮನೆ ಸಿಂಹ ರಾಶಿಯಲ್ಲಿ ಕುಂತಿರಬೇಕು. ಇದರದ್ದು ದಶಾ ನಡಿಬೇಕು ನೋಡಿ. ಇನ್ನು ಮಿಥುನ ರಾಶಿ ಆರಿದ್ರ, ತುಲಾ ರಾಶಿ ಸ್ವಾತಿ, ಕುಂಭರಾಶಿ ಶತಭಿಷ ನಕ್ಷತ್ರದವರಿಗೆ ಧನುರ್ಲಗ್ನನೇ ಆಗಿ ಎರಡನೇ ಮನೆ ಅಧಿಪತಿ ಶನಿ, ತೃತೀಯಾಧಿಪತಿ ಶನಿ ಲಾಭಸ್ಥಾನದಲ್ಲಿ ತುಲಾ ರಾಶಿಯಲ್ಲಿ ಇರಬೇಕು. ಇದರದ್ದು ದಶಾ ಭುಕ್ತಿಗಳು ನಡಿಬೇಕು. ಆವಾಗ ನೋಡಿ ನಿಮಗೆ ಮುಟ್ಟಿದ್ದೆಲ್ಲ ಚಿನ್ನ. ಇನ್ನು ತುಲಾ ರಾಶಿ ವಿಶಾಖ, ಕುಂಭರಾಶಿ ಪೂರ್ವಭಾದ್ರ, ವೃಶ್ಚಿಕ ರಾಶಿ ವಿಶಾಖ, ಮೀನರಾಶಿ ಪೂರ್ವಭಾದ್ರ ನಕ್ಷತ್ರದವರಿಗೆ ಸಿಂಹ ಲಗ್ನದಲ್ಲಿ ಹುಟ್ಟಿ ಬುಧ ಎರಡನೇ ಮನೆ ಕನ್ಯಾ ರಾಶಿ ಅಥವಾ 11ನೇ ಮನೆ ಮಿಥುನ ರಾಶಿಯಲ್ಲಿದ್ದು ಇದರದ್ದು ದಶಾಭುಕ್ತಿ ನಡಿಬೇಕು. ಇನ್ನು ವೃಶ್ಚಿಕ ರಾಶಿ ಅನುರಾಧ, ಮೀನರಾಶಿ ಉತ್ತರ ಭಾದ್ರ ನಕ್ಷತ್ರದವರಿಗೆ ಕಟಕ ಲಗ್ನನೇ ಆಗಿ ಶುಕ್ರ ಎರಡನೇ ಮನೆ ಸಿಂಹ ರಾಶಿಯಲ್ಲಿ ಇರಬೇಕು. ಇದರದ್ದು ದಶಾಭುಕ್ತಿ ನಡಿಬೇಕು. ಇನ್ನು ಮಕರ ರಾಶಿ ಶ್ರವಣ ನಕ್ಷತ್ರ, ಕನ್ಯಾ ರಾಶಿ ಹಸ್ತ ನಕ್ಷತ್ರದವರು ಕುಂಭ ಲಗ್ನದಲ್ಲಿ ಹುಟ್ಟಿ ಗುರು ಎರಡನೇ ಮನೆ ಮೀನರಾಶಿ ಅಥವಾ 11ನೇ ಮನೆ ಧನಸ್ಸು ರಾಶಿಯಲ್ಲಿ ಇದ್ದು ಇದರದ್ದು ದಶಾ ಭುಕ್ತಿಗಳು ನಡೆದರೆ ಖಂಡಿತವಾಗ್ಲೂ ಸಿಕ್ಕಾಬಟ್ಟೆ ದುಡ್ಡು. ನೀವು ಮಾಡುವ ಉದ್ಯೋಗದಿಂದ, ನೀವು ಮಾಡುವ ವ್ಯಾಪಾರ ಬಿಸ್ನೆಸ್ಸಿಂದ, ನೀವು ಮಾಡುವ ಕೃಷಿ ವ್ಯವಸಾಯದಿಂದ, ರಾಜಕೀಯದಿಂದ, ಚಲನಚಿತ್ರರಂಗದಿಂದ, ಕೈಗಾರಿಕೋದ್ಯಮಗಳಿಂದ, ಯಾವುದೇ ಕ್ಷೇತ್ರದಲ್ಲಿ ನೀವಿರ್ರಿ, ಯಾವುದೇ ಉದ್ಯೋಗ ಅನ್ನ ಮಾಡಿ, ಯಾವುದೇ ವ್ಯಾಪಾರ ಅನ್ನ ಮಾಡಿ, ಯಾವುದೇ ಕೃಷಿ ವ್ಯವಸಾಯದಲ್ಲನ್ನ ಇರಲಿ, ಚಲನಚಿತ್ರರಂಗದಲ್ಲಿ ಯಾವುದೇ ನೀವು ಇಂಡಸ್ಟ್ರಿ ಒಳಗಡೆ ಯಾವುದೇ ಒಂದು ಇದಾಗಿರ್ರಿ, ಬಟ್ ಏನು ಗೊತ್ತಾ, ನಿಮ್ಮ ಆಯ್ಕೆಗಳು ಸರಿಯಾಗಿರಬೇಕು. ನಿಮ್ಮ ಉದ್ಯೋಗದ ಆಯ್ಕೆ, ನಿಮ್ಮ ವ್ಯಾಪಾರದ ಬಿಸ್ನೆಸ್ನ ಆಯ್ಕೆ, ನಿಮ್ಮ ಕೃಷಿ ವ್ಯವಸಾಯದ ಆಯ್ಕೆಗಳು ಸರಿಯಾಗಿರಬೇಕು. ಜೊತೆಗೆ ಜಾತಕಗಳಲ್ಲಿ ಈ ಲಗ್ನದಲ್ಲಿ ಹುಟ್ಟಿರಬೇಕು, ಈ ಗ್ರಹಗಳು ಈ ರೀತಿ ಪ್ಲೇಸ್ಮೆಂಟ್ ಕುಂತಿರಬೇಕು, ಈ ರಾಶಿ ನಕ್ಷತ್ರದವರು ನೀವಾಗಿರಬೇಕು. ಇಂಥ ಟೈಮಲ್ಲಿ ನಿಮಗೆ ದಶಾಭುಕ್ತಿಗಳು ನಡೆದ್ರೆ ಖಂಡಿತವಾಗ್ಲೂ ಸಿಕ್ಕಾಬಟ್ಟೆ ದುಡ್ಡು. ಅರ್ಥ ಆಯ್ತಾ? ಇನ್ನು ಎಲ್ಲರೂ ಕಷ್ಟಪಟ್ಟು ಬೆವರು ಸುರಿಸಿ ಉದ್ಯೋಗ, ವ್ಯಾಪಾರ, ವ್ಯವಸಾಯ, ಕೃಷಿ ಮಾಡೋದು ಮಾಡಲೇಬೇಕು. ಸುಮ್ಮನೆ ಕೂತ್ಕೊಂಡ್ರೆ ಆಕಾಶದಿಂದ ಯಾರಿಗೂ 500 ರೂಪಾಯಿ ನೋಟುಗಳು ಉದುರಲ್ಲ. ಇವಾಗ ಹೌಸ್ ವೈಫ್ಗಳಾಗಿರ್ತಾರೆ, ಹೆಣ್ಮಕ್ಳು ಗೃಹಿಣಿಗಳಾಗಿರ್ತಾರೆ, ಇವ್ರಿಗೂ ಈ ದಶಾ ಬಂದಿರುತ್ತೆ, ಇದೇ ಭುಕ್ತಿಗಳು ಬಂದಿರುತ್ತೆ, ಇದೇ ಲಗ್ನದಲ್ಲಿರ್ತಾರೆ, ಇದೇ ರಾಶಿ ನಕ್ಷತ್ರದವರಾಗಿರ್ತಾರೆ. ಮತ್ತು ಅವ್ರು ಯಾಕೆ ಆಗಲ್ಲ ಅಂತ ಅಂದ್ಕೊಂಡ್ರೆ ಮಾಡಬೇಕಲ್ಲ ಕೆಲಸನ, ಉದ್ಯೋಗ ಮಾಡಬೇಕು. ಯಾವುದೇ ಉದ್ಯೋಗ ಆಗಿರ್ಬೋದು, ಪ್ರೈವೇಟ್ ಆಗಿರ್ಬೋದು, ಗೌರ್ಮೆಂಟ್ ಜಾಬ್ ಆಗಿರ್ಬೋದು, ಯಾವುದೇ ವ್ಯಾಪಾರ ಬಿಸ್ನೆಸ್ ಆಗಿರ್ಬೋದು, ಯಾವುದೇ ಕೃಷಿ ವ್ಯವಸಾಯ ಆಗಿರ್ಬೋದು, ಕೆಲಸದಲ್ಲಿ ಇನ್ವಾಲ್ವ್ಮೆಂಟ್ ಆದರೆ ತಾನೇ ನಿಮ್ಮ ಆಯ್ಕೆಗಳು, ಉದ್ಯೋಗದ ಆಯ್ಕೆ, ವ್ಯಾಪಾರದ ಆಯ್ಕೆ, ಕೃಷಿ ವ್ಯವಸಾಯದ ಆಯ್ಕೆಗಳು ಸರಿಯಾಗಿರಬೇಕು. ಆವಾಗ ಮಾತ್ರ ಮನುಷ್ಯ ಏಳ್ಗೆ ಅಭಿವೃದ್ಧಿ ಆಗಲಿಕ್ಕೆ ಸಾಧ್ಯ, ಉನ್ನತ ಮಟ್ಟಕ್ಕೆ ಹೋಗಲಿಕ್ಕೆ ಸಾಧ್ಯ, ನೇಮ್ ಅಂಡ್ ಫೇಮ್, ಹೆಸರು, ಕೀರ್ತಿ, ಹಣ, ಆಸ್ತಿ, ಅಂತಸ್ತು ಗಳಿಸ್ಲಿಕ್ಕೆ ಸಾಧ್ಯ.
ಜ್ಯೋತಿಷಿಗಳಾಗಿ ನಾವು ಮಾರ್ಗದರ್ಶನಗಳು ಮಾಡೋದಷ್ಟೇ ನಮ್ಮ ಡ್ಯೂಟಿ. ನಾವೇನು ಜ್ಯೋತಿಷಿಗಳು ದೇವರಲ್ಲ, ಪವಾಡ ಮಾಡೋರಂತೂ ಖಂಡಿತವಾಗ್ಲೂ ಅಲ್ಲ. ಖಂಡಿತವಾಗ್ಲೂ ಈ ರಾಶಿ ನಕ್ಷತ್ರದ ನೀವಾಗಿ, ಈ ಲಗ್ನದವರು ನೀವಾಗಿದ್ದು, ನಿಮಗೆ ಈ ದಶಾ ನಡೆದು ಖಂಡಿತವಾಗ್ಲೂ ನೀವು ದುಡ್ಡಿನಲ್ಲಿ ಎಕ್ಸಲೆಂಟಾಗಿ ಆಗೇ ಆಗಿರ್ತೀರಾ ಖಂಡಿತವಾಗ್ಲೂ. ವಿಡಿಯೋ ನೋಡ್ತಾ ಇದ್ದವರು, ಹೊಸದಾಗಿ ವಿಡಿಯೋ ನೋಡ್ತಾ ಇದ್ದವರು ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ನಮಸ್ಕಾರ.